ಇಲ್ಲಿ ಸಂಶಯ ಬರ್ತಾ ಇದೆ. ಪಾಪದವನಿಗೆ ಒಂದು ಕಾನೂನು, ದೊಡ್ಡವನಿಗೆ ಒಂದು ಕಾನೂನು, ಷಡ್ಯಂತರಿಗೆ ಒಂದು ಕಾನೂನು, ಪ್ರಭಾವಿಗೆ ಒಂದು ಕಾನೂನು, ಅಥವಾ ಎಡಪಂಥೀಯ ಮಾನಸಿಕತೆಯನ್ನು ಹೊಂದಿದಂತಹ ವ್ಯಕ್ತಿಗೆ ಒಂದು ಕಾನೂನು. ಎಲ್ಲಿಯೋ ಸಂಶಯದ ಸುಳಿಗಳು ಕಾಣ್ತಾ ಇದೆ. ಇನ್ನೊಂದು ತಂಡ ಏನು ಷಡ್ಯಂತ್ರದ ತಂಡಗಳಿದೆ, ಅವರನ್ನು ತನಿಖೆಗೆ ಕೇಳಿದಾಗ ತನಿಖೆಯ ಬಗ್ಗೆ ಒಂಬತ್ತು ಹತ್ತು ಸಿಟ್ಟಿಂಗ್ ಆಗಿದೆ, ಮತ್ತೆ ಬರಲಿಕ್ಕಾಗೋದಿಲ್ಲ, ಮಾನಸಿಕ ಕಿರುಕುಳ ಕೊಡ್ತಾರೆ ಅಂತ ಹೇಳುವಂಥ ಬೇರೆ ಬೇರೆ ಆಯಾಮಗಳಲ್ಲಿ ಅವರೇ ಆಯ್ಕೆ ಮಾಡಿದಂಥ, ಅವರೇ ಸಂತೋಷಪಟ್ಟಂಥ ಅವರ ತನಿಖಾ ತಂಡದ ಬಗ್ಗೆ ಅಪಸ್ವರಗಳನ್ನು ಮಾತಾಡಲಿಕ್ಕೆ ಶುರು ಮಾಡಿದರು. ಮೂಲಕ ಕ್ಷೇತ್ರದ ಒಂದು ಖ್ಯಾತಿಯನ್ನು ಮತ್ತು ವೈಯಕ್ತಿಕವಾಗಿ ಅವರ ಒಂದು ಪ್ರಭಾವವನ್ನು ಕುಂದಿಸಬೇಕು ಅಂತ ಹೇಳುವಂಥ ಬೇರೆ ಬೇರೆ ಷಡ್ಯಂತ್ರಗಳ ಮೂಲಕ ಬೇರೆ ಬೇರೆ ಹೆಜ್ಜೆಗಳನ್ನು ಹವಣಿಸ್ತಾ ಹೋದರು. ಆದರೆ ಪ್ರತಿ ಹಂತದಲ್ಲಿಯೂ ಕಂಡುಕೊಂಡಂಥದ್ದು ವಿಘ್ನಗಳು ಮಾತ್ರ ಅಂತೇಳಿದರೆ ವಿಘ್ನ ಸಂತೋಷಿಯ ಮನಸ್ಥಿತಿ ಇಲ್ಲಿ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಒಂದು ಕ್ಷೇತ್ರದ ಬೆಳವಣಿಗೆಯನ್ನು ಸಹಿಸಲಿಕ್ಕಾಗದೆ ಒಂದು ವ್ಯಕ್ತಿಯ ವ್ಯಕ್ತಿತ್ವದ ವಿರಾಟ ಸ್ವರೂಪವನ್ನು ಅಥವಾ ಯಾವೆಲ್ಲ ಕ್ಷೇತ್ರದಲ್ಲಿ ಮಾದರಿ ಆಗ್ಬೋದು ಅಂತ ಹೇಳುವಂಥ ಒಂದು ಮಾದರಿಯನ್ನು ಇಡೀ ದೇಶಕ್ಕೆ ತೋರಿಸಿಕೊಟ್ಟಂಥ ವ್ಯಕ್ತಿತ್ವಕ್ಕೆ ಕಳಂಕ ತರಬೇಕು ಅಂತ ಹೇಳುವಂಥ ಹುನ್ನಾರ ಮತ್ತು ಷಡ್ಯಂತ್ರಗಳ ಭಾಗವಾಗಿ ಬೇರೆ ಬೇರೆ ಹಂತದಲ್ಲಿ ಕ್ಷೇತ್ರದ ಮತ್ತು ಆ ವ್ಯಕ್ತಿತ್ವವನ್ನು ಕುಸಿಯಿಸಲಿಕ್ಕೆ ಬಹಳಷ್ಟು ಪ್ರಯತ್ನಗಳನ್ನು ಪಟ್ಟರು. ಆದರೆ ಕ್ಷೇತ್ರದ ಮಂಜುನಾಥ ಸ್ವಾಮಿ ಮತ್ತು ಬಡವ ದೀನ ದಲಿತರ ಸೇವೆಯನ್ನು ಮಾಡಿದಂಥ ಪುಣ್ಯ ಸಂಚಯ ಇದು ಯಾವುದಕ್ಕೂ ಅವಕಾಶ ಮಾಡಿಕೊಡಲಿಲ್ಲ. ಅದರ ಭಾಗವಾಗಿಯೇ ಬುರುಡೆ ಪ್ರಕರಣಗಳು ಬಂತು. ನಿಮಗೆಲ್ಲ ಗೊತ್ತಿರುವ ಹಾಗೆ ಬುರುಡೆಯ ಆಯಾ ಆಯಾಮಗಳು, ವಿವಿಧ ಆಯಾಮಗಳನ್ನು ಕೂಡ ಬಹಳ ಸ್ಪಷ್ಟವಾಗಿ ನೀವು ಕಂಡುಕೊಂಡವರು. ಬಾವಿಯನ್ನು ಅಗೆದು ಅದರಲ್ಲಿ ಏನೂ ಸಿಕ್ಕದಿರುವಾಗ ಅದರ ಬಗ್ಗೆ ಹೇಳಿಕೆಗಳನ್ನು ಹೇಳುವ ರೀತಿಯಲ್ಲಿ ಹದಿನೇಳು ಗುಂಡಿಗಳನ್ನು ತೆಗೆದು ಅವರ ಉದ್ದೇಶಿತವಾದಂಥ ಯಾವುದೇ ಆ ಮೃತದೇಹಗಳು ಅಲ್ಲಿ ಸಿಗಲಿಲ್ಲ ಅಂತ ಹೇಳುವಂಥ ಕಾರಣದಿಂದ ನಿಸ್ತೇಜರಾಗಿ ಬೇರೆ ಯಾವ ಯಾವ ಆಯಾಮದಲ್ಲಿ ಈ ತನಿಖೆಗಳ ಭಾಗವನ್ನು ದಾರಿ ತಪ್ಪಿಸಬಹುದು ಅಂತ ಹೇಳುವಂಥದ್ದು ಅವರವರ ಮನೋ ಇಚ್ಛೆಗೆ ಅನುಸಾರವಾಗಿ ಮಾತನಾಡುವಂಥದ್ದನ್ನು ಮಾತಾಡ್ತಾ ಬಂದರು. ನಾವು ಪ್ರಾರಂಭದ ದಿನದಲ್ಲಿ ಏನು ಇದರ ಷಡ್ಯಂತ್ರದ ಅಥವಾ ಈ ಒಂದು ತಂಡ ಏನಿದೆ, ವಿಘ್ನ ಸಂತೋಷಿ ತಂಡಗಳು ಏನಿದೆ, ಅವರು ಸರ್ಕಾರದ ಸುಪ್ರೀಂ ಕೋರ್ಟ್ನಲ್ಲಿ ಹೋದರು, ಅಲ್ಲಿ ಇದರದ್ದು ತನಿ ತನಿಖೆಗಳಾಗಬೇಕು, ನೂರಾರು ಶವಗಳನ್ನು ಹೂತಾಕಿದೆ ಅಂತ ಹೇಳುವಂಥ ಪ್ರಕರಣದ ಒಂದು ವಿಜೃಂಭಿಸುವಂಥ ರೀತಿಯಲ್ಲಿ ಮಾಡಿಕೊಂಡಾಗ ಇದರದ ಸತ್ಯಾಸತ್ಯತೆಯನ್ನು ತಿಳಿದು ಅಲ್ಲಿಯೂ ತಿರಸ್ಕೃತವಾಗ್ತದೆ. ಆದರೆ ಕರ್ನಾಟಕ ಸರ್ಕಾರದ ಗಮನಕ್ಕೆ ಇದನ್ನು ತಂದು ಸರ್ಕಾರ ಇದನ್ನು ಬಹಳ ಆಸ್ಥೆಯಿಂದ ತಗೊಂಡಿದೆ. ಆಸ್ಥೆಯಿಂದ ತಗೊಂಡು ಎಸ್ I T ರಚನೆ ಮಾಡಬೇಕು ಅಂತ ಹೇಳುವಂತಹ ಹಂತಕ್ಕೆ ಬಂದಾಗ ಅದನ್ನು ಕೂಡ ಪ್ರಾರಂಭದಲ್ಲಿ ಏನು ಎದುರಾಳಿ ಅಥವಾ ಏನೋ ನಾವು ತನಿಖೆಗೆ ಒಳಪಡ್ತಾ ಇದ್ದೇವೆ ಅಂತ ಹೇಳುವಂಥ ಸಂಸ್ಥೆ ಆಗ್ಬೋದು, ವ್ಯಕ್ತಿ ಆಗ್ಬೋದು, ತುಂಬ ಸಂತೋಷದಿಂದ ಸ್ವಾಗತಿಸಿದೆವು. ಎಸ್ I T ರಚನೆಯಲ್ಲಿಯೂ ಕೂಡ ಅವರೇ ಬಯಸಿದಂಥ, ಅವರೇ ಅಪೇಕ್ಷೆ ಪಟ್ಟಂತಹ ವ್ಯಕ್ತಿಯನ್ನೇ ಪ್ರಮುಖರನ್ನಾಗಿ ಎಸ್ I T ತಂಡದ ರಚನೆಗೆ, ಎಸ್ I T ತಂಡದ ತನಿಖಾ ತಂಡಕ್ಕೆ ಮುಖ್ಯಸ್ಥರನ್ನಾಗಿ ಮಾಡಿದರು. ಅದರ ಒಂದೊಂದು ಅಧಿಕಾರಿಗಳನ್ನು ಗಮನಿಸಿದಾಗ ಬಹಳ ಪರಿಣಾಮಕಾರಿಯಾಗಿ, ಪಾರದರ್ಶಕವಾಗಿ ಕಾನೂನಿಗೆ ಯಾವ ರೀತಿಯೆಲ್ಲ ನ್ಯಾಯ ಕೊಡ್ಬೋದು ಅಂತ ಹೇಳುವಂಥದ್ದು ಮತ್ತು ತನಿಖೆಯ ಎಷ್ಟು ಆಳಕ್ಕೆ ಈ ತನಿಖೆಯ ವಿಸ್ತಾರವನ್ನು ಮಾಡ್ಬೋದು ಅಂತ ಹೇಳುವಂಥ ಅನುಭವದ ತಂಡ ತನಿಖೆಯನ್ನು ಮಾಡಿತು. ಮೂರು ಸಾವಿರದ ಒಂಬೈನೂರ ಇಪ್ಪತ್ತ ಮೂರು ಪುಟಗಳ ತನಿಖಾ ವರದಿಯನ್ನು ತಯಾರು ಮಾಡಿ ಅದನ್ನು ಕೋರ್ಟಿಗೆ ಕೊಟ್ಟಿದೆ. ಆದರೆ ನಂತರದ ದಿನದಲ್ಲಿ ಆಗ್ತಾ ಇರುವಂಥದ್ದು ಬೇರೆ. ಸಾರ್ವಜನಿಕರ ಭಾವನೆಗಳಿಗೆ ಘಾಸಿಯನ್ನು ಮಾಡಿ ಕ್ಷೇತ್ರ ಮತ್ತು ಆ ವ್ಯಕ್ತಿತ್ವದ ಬಗ್ಗೆ ಇರುವಂತಹ ಗೌರವ ಭಾವನೆಗಳಿಗೆ ಘಾಸಿ ಮಾಡಿದಂಥ ಈ ಷಡ್ಯಂತ್ರದ ತಂಡ ಬೇರೆ ಬೇರೆ ಆಯಾಮಗಳನ್ನು ಆಲೋಚನೆ ಮಾಡಲಿಕ್ಕೆ ಶುರು ಮಾಡಿತು. ಆದರೆ ಜನಮಾನಸಕ್ಕೆ ಒಂದು ನಿರೀಕ್ಷೆ ಇತ್ತು, ಸತ್ಯ ಯಾವಾಗಲೂ ಹೊರಗೆ ಬರ್ತದೆ, ಸತ್ಯ ಯಾವಾಗಲೂ ಶಾಶ್ವತ ಅಂತ ಹೇಳುವಂಥ ನಿರೀಕ್ಷೆಯಲ್ಲಿದ್ದಂಥ ಜನಗಳಿಗೆ ಇವತ್ತಿನ ದಿನಗಳಲ್ಲಿ ಸಂಶಯದ ಮೊಳಕೆ ಒಡಿಲಿಕ್ಕೆ ಪ್ರಾರಂಭ ಆಗಿದೆ. ಏನೋ ಎಸ್ I T ತಂಡದ ತನಿಖಾ ವಿಷಯಗಳಿದೆ, ಅದೆಲ್ಲವನ್ನು ಒಂದೊಂದು ವಿಚಾರಣೆಯಲ್ಲಿ ಕೂಡ ಪರಿಪೂರ್ಣವಾಗಿ ಕೊಡ್ತಾ ಇರುವಂತಹ ಒಂದು ಭಾಗದ ತಂಡ. ಇನ್ನೊಂದು ತಂಡ ಏನು ಷಡ್ಯಂತ್ರದ ತಂಡಗಳಿದೆ, ಅವರನ್ನು ತನಿಖೆಗೆ ಕೇಳಿದಾಗ ತನಿಖೆಯ ಬಗ್ಗೆ ಒಂಬತ್ತು ಹತ್ತು ಸಿಟ್ಟಿಂಗ್ ಆಗಿದೆ, ಮತ್ತೆ ಬರಲಿಕ್ಕಾಗೋದಿಲ್ಲ, ಮಾನಸಿಕ ಕಿರುಕುಳ ಕೊಡ್ತಾರೆ ಅಂತ ಹೇಳುವಂಥ ಬೇರೆ ಬೇರೆ ಆಯಾಮಗಳಲ್ಲಿ ಅವರೇ ಆಯ್ಕೆ ಮಾಡಿದಂಥ, ಅವರೇ ಸಂತೋಷಪಟ್ಟಂಥ ಅವರ ತನಿಖಾ ತಂಡದ ಬಗ್ಗೆ ಅಪಸ್ವರಗಳನ್ನು ಮಾತಾಡಲಿಕ್ಕೆ ಶುರು ಮಾಡಿದರು. ಇದೇ ಮಾಸ್ಕ್ ಮ್ಯಾನ್ ಚಿಹ್ನೆ ಅಂತ ಏನಿದ್ದಾರೆ, ಅವರ ತನಿಖೆ ಪ್ರತಿದಿನದ ತನಿಖೆ ಆದ ಮೇಲೆ ಅವರು ಯಾವ ತಂಡದಲ್ಲಿ ಹೋಗಿ ಬೆರೀತಾ ಇದ್ರು, ಅಲ್ಲಿ ಏನನ್ನು ಹೇಳ್ತಾ ಇದ್ರು, ಅಲ್ಲಿ ತನಿಖಾ ತಂಡದ ಒಂದು ಕಾರ್ಯಬದ್ಧತೆಯನ್ನು ಕೂಡ ಹೇಳಿದಾಗ ಅದಕ್ಕೂ ಸಂತೋಷಪಟ್ಟವರು ಅವರು. ಆ ಸಂದರ್ಭದಲ್ಲಿ ಅವರೇ ಹೇಳಿಕೆ ಕೊಡ್ತಾರೆ, ಬಹಳ ಪರಿಣಾಮಕಾರಿಯಾಗಿ ತನಿಖೆಗಳಾಗ್ತಾ ಇದೆ, ಈ ತನಿಖೆಯನ್ನು ಸ್ವಾಗತಿಸ್ತಿದ್ದೇವೆ ಅಂತ. ಆದರೆ ಅದೆಲ್ಲವೂ ವಿಷಮವಾಗಿದೆ, ಅದು ಯಾವುದೂ ಸರಿ ಇಲ್ಲ, ತನಿಖಾ ತಂಡವೇ ಸರಿ ಇಲ್ಲ, ತನಿಖಾ ತಂಡವನ್ನೇ ಬದಲು ಮಾಡಬೇಕು, ಅದನ್ನು ಕೋರ್ಟಿನ ಸುಪರ್ದಿಯಲ್ಲಿ ತನಿಖೆ ಮಾಡಬೇಕು ಅಂತ ಹೇಳುವಂಥ ಹೊಸ ಹೊಸ ರಾಗಗಳನ್ನು ಈಗ ಹಾಕ್ತಾ ಇದ್ದಾರೆ. ಇದು ಸಾರ್ವಜನಿಕರಿಗೆ ಸಂಶಯ ಮೂಡುವಂಥ ಹಂತದಲ್ಲಿ ಇದ್ದೇವೆ. ಯಾಕೆಂತೇಳಿದರೆ ಯಾವಾಗಲೂ ಸಾರ್ವಜನಿಕರಿಗೆ ಒಂದು ನ್ಯಾಯಾಂಗದ ವ್ಯವಸ್ಥೆ ಇರ್ಬೋದು ಅಥವಾ ಕಾನೂನಿನ ವ್ಯವಸ್ಥೆಯ ಬಗ್ಗೆ ಬಹಳ ಅಪಾರವಾದಂಥ ಗೌರವವಿದೆ. ಪರಿಣಾಮಕಾರಿಯಾಗಿ ಸ್ಪಷ್ಟತೆಯಿಂದ ಈ ತನಿಖೆಗಳು ಆಗ್ತಾ ಇದ್ದಂಥ ಹಂತದಲ್ಲಿ ಪ್ರತಿ ಸಾರ್ವಜನಿಕರಿಗೆ ಅಥವಾ ಈ ವಿಚಾರದಲ್ಲಿ ಆಸಕ್ತಿ ಇರುವವನಿಗೆ ಫಲಿತಾಂಶದ ನಿರೀಕ್ಷೆಯಲ್ಲಿ ಇರ್ತಾನೆ. ಆದರೆ ರಾಜ್ಯ ಸರ್ಕಾರ ಏನು ಮಾತಾಡೋದಿಲ್ಲ. ಅಧಿವೇಶನದ ಸಮಯದಲ್ಲಿ ಗೃಹ ಸಚಿವರು ತನಿಖೆ ಆಗ್ತಾ ಇದೆ ಅಂತ ಹೇಳಿದ್ರು ಬಿಟ್ಟರೆ ಅದರ ಮಧ್ಯಂತರ ವರದಿಯ ಅಥವಾ ಯಾವ ಹಂತದಲ್ಲಿದೆ, ಏನು ಆಗಿದೆ ಅಂತ ಹೇಳುವಂಥದ್ದನ್ನು ಮಾತನಾಡ್ತಾ ಇಲ್ಲ. ಸರ್ಕಾರದ ಪ್ರಮುಖ ಹುದ್ದೆಯಲ್ಲಿರುವಂಥವರೇ ಇದು ಷಡ್ಯಂತರದ ಭಾಗ ಅಂತ ಹೇಳುವಂಥ ಮಾತನ್ನು ಹೇಳಿದ ಮೇಲೆ ಇದರಲ್ಲಿ ಷಡ್ಯಂತರ ಬಹಳ ಸ್ಪಷ್ಟವಾಗಿ ಕಾಣ್ತದೆ ಅಂತ ಹೇಳುವಂಥದ್ದು ಸರ್ಕಾರದ ಮಟ್ಟಕ್ಕೆ ಗೊತ್ತಾಗಿದೆ. ಆದರೆ ಆ ಷಡ್ಯಂತರವನ್ನು ಪರಿಶೋಧನೆ ಮಾಡುವಂತಹ ಪ್ರಯತ್ನಗಳಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು ಸಾರ್ವಜನಿಕರು ಕೇಳುವಂಥ ಪರಿಸ್ಥಿತಿ ಆಗಿದೆ. ಎಲ್ಲೋ ಒಂದು ರೀತಿಯ ತನಿಖಾ ತಂಡದ ವರದಿಯನ್ನು ಅಥವಾ ಸರ್ಕಾರದ ಈ ವಿಚಾರದ ಬಗ್ಗಿನ ಆಸಕ್ತಿಯನ್ನು ಸಂಶಯ ಪಡೆಯುವಂತಹ ದಿನಗಳು ಹತ್ತಿರ ಬಂದಿದೆ. ಯಾಕಂತೇಳಿದರೆ ನಿರಂತರವಾಗಿ ಹನ್ನೆರಡು ಹದಿಮೂರು ವರ್ಷಗಳಿಂದ ಈ ಒಂದು ಬೇಗೆಯಲ್ಲಿ ಬೆಂದಂತಹ ಗ್ರಾಮಸ್ಥರು ಅಥವಾ ಕ್ಷೇತ್ರದ ಭಕ್ತರು ಅಥವಾ ಪ್ರತಿಯೊಬ್ಬ ವ್ಯಕ್ತಿಗೂ ಕುತೂಹಲ ಇದೆ, ಸತ್ಯದ ಅಗ್ನಿ ಪರೀಕ್ಷೆ ಆಗ್ತದೆ, ಸತ್ಯ ಹೊರಗೆ ಬರ್ತದೆ ಅಂತ ಹೇಳುವಂಥದ್ದು. ಆದರೆ ಎಸ್ I T ತನಿಖೆಗೆ ಬಂದು ಬರಲಿಕ್ಕೆ ಹೇಳಿ ಹತ್ತು ಹದಿನೈದು ದಿನಗಳಾದರೂ ಅವರು ಹಾಜರಾಗುವುದಿಲ್ಲ. ನಮ್ಮ ನಿರೀಕ್ಷೆಯಲ್ಲಿದ್ದಂಥ ಪ್ರಮುಖರ ತಂಡವಾದಂಥ ಎಸ್ I T ಇದರ ಬಗ್ಗೆ ಏನೂ ಪ್ರತಿಕ್ರಿಯಿಸ್ತಾ ಇಲ್ಲ. ಇಲ್ಲಿ ಸಂಶಯ ಬರ್ತಾ ಇದೆ. ಪಾಪದವನಿಗೆ ಒಂದು ಕಾನೂನು, ದೊಡ್ಡವನಿಗೆ ಒಂದು ಕಾನೂನು, ಷಡ್ಯಂತರಿಗೆ ಒಂದು ಕಾನೂನು, ಪ್ರಭಾವಿಗೆ ಒಂದು ಕಾನೂನು, ಅಥವಾ ಎಡಪಂಥೀಯ ಮಾನಸಿಕತೆಯನ್ನು ಹೊಂದಿದಂತಹ ವ್ಯಕ್ತಿಗೆ ಒಂದು ಕಾನೂನು. ಎಲ್ಲಿಯೋ ಸಂಶಯದ ಸುಳಿಗಳು ಕಾಣ್ತಾ ಇದೆ. ಹಾಗಾಗಿ ಸರ್ಕಾರವನ್ನು ಈ ದಿನದಲ್ಲಿ ನಾವು ಕೇಳಲಿಕ್ಕೆ ಬಯಸ್ತಿದ್ದೇವೆ. ಯಾಕಂತೇಳಿದರೆ ಆ ದಿನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ತಗೊಂಡಂತಹ ಎಸ್ I T ತಂಡದ ರಚನೆಯ ಬಗ್ಗೆ ಬಹಳ ಗೌರವವಿದೆ. ನಾವು ತುಂಬ ಸಂತೋಷವಾಗಿ ಸ್ವಾಗತಿಸಿದ್ದೇವೆ. ಯಾಕಂತೇಳಿದರೆ ಅವರ ದಿಟ್ಟ ನಿರ್ಧಾರ, ಅದರ ಜೊತೆಗೆ ಇದೊಂದು ಕ್ಷೇತ್ರ ಮತ್ತು ಜನಗಳ ಭಾವನೆಯ ವಿಷಯ ಆಗಿರುವಾಗ ಇದು ಸ್ಪಷ್ಟವಾಗಿ ಹೊರಗೆ ಬರಬೇಕು, ಪಾರದರ್ಶಕವಾಗಿ ಜನಮಾನಸಕ್ಕೆ ಸತ್ಯದ ಅರಿವಾಗಬೇಕು ಅಂತ ಹೇಳುವಂಥ ತೀರ್ಮಾನವನ್ನು ತಗೊಂಡಾಗ ನಾವು ಸ್ವಾಗತಿಸಿದ್ದೆವು. ಆದರೆ ಇಷ್ಟು ದಿನಗಳಾದರೂ ಯಾವುದೇ ಅವಕ ಏನು ನಿರೀಕ್ಷೆ ಇದೆ. ಆ ನಿರೀಕ್ಷೆಗೆ ಸರಿಯಾದಂಥ ಪ್ರತಿಫಲಗಳು ಸಿಗ್ತಾ ಇಲ್ಲ, ಯಾವುದೇ ಸ್ಟೇಟ್ಮೆಂಟ್ಗಳಿಲ್ಲ. ಇಡೀ ಸರ್ಕಾರದ ಬಹಳಷ್ಟು ಪ್ರಭಾವಿಯಾದಂಥ ಮಾನ್ಯ ಉಪಮುಖ್ಯಮಂತ್ರಿಗಳು ಇದನ್ನು ಷಡ್ಯಂತ್ರ ಅಂತ ಹೇಳುವಂಥದ್ದನ್ನು ಸ್ಪಷ್ಟವಾಗಿ ಹೇಳಿದ ಮೇಲೆ ಷಡ್ಯಂತ್ರದ ತನಿಖೆಗಳು, ಷಡ್ಯಂತ್ರದ ಭಾಗವಾಗಿ ತನಿಖೆಗಳು ಆಗ್ತಾ ಇಲ್ಲ ಅಂತ ಹೇಳುವಾಗ ಎಲ್ಲಿಯೋ ಕಾಣದ ಕೈಗಳು ಇದರ ಹಿಂದೆ ಕೆಲಸ ಮಾಡ್ತಾ ಇದೆ ಅಂತ ಹೇಳುವಂಥದ್ದು ಕಾಣ್ತಾ ಇದೆ. ಹಾಗಾಗಿ ಸರ್ಕಾರದಲ್ಲಿ ಮತ್ತೆ ನಾವು ಮನವಿ ಮಾಡಿಕೊಳ್ತೇವೆ, ಇದರ ತನಿಖೆಯ ಭಾಗದ ಮೂರು ಸಾವಿರದ ಒಂಬೈನೂರ ಇಪ್ಪತ್ತ ಮೂರು ಪುಟಗಳು ಏನಿದೆಯೋ ಅದನ್ನು ಸೂಕ್ಷ್ಮವಾಗಿ ಗಮನಿಸಿ ಅದರಲ್ಲಿ ಏನು ಸತ್ಯಾಸತ್ಯತೆಯನ್ನು ಆ ತನಿಖಾ ತಂಡ ಕೊಟ್ಟಿದ ಅದನ್ನು ಸಾರ್ವಜನಿಕ ವಲಯಕ್ಕೆ ಮತ್ತು ಏನು ಷಡ್ಯಂತ್ರವನ್ನು ಮಾಡಿದಾರೋ ಅವರಿಗೆ ಸರಿಯಾದ ತಕ್ಕ ಶಿಕ್ಷೆ, ಕಾನೂನಿನ ಶಿಕ್ಷೆ ಆಗುವಂಥ ದಿನಗಳನ್ನು ನಿರೀಕ್ಷೆ ಇದೆ. ಯಾಕಂತೇಳಿದರೆ ಈ ಎಲ್ಲ ಪ್ರಕರಣಗಳನ್ನು ಹಣೆಯುವಾಗ ಏನು ವಿಲನ್ ಅಂತ ಮಾಡಲಿಕ್ಕೆ ಹೋದ್ರ ಆ ಸಂದರ್ಭದಲ್ಲಿ ಏನಾದರೂ ಕ್ಷೇತ್ರವ ಅಥವಾ ವ್ಯಕ್ತಿಯೋ ತನಿಖೆ ಆ ವಿಷಯದಲ್ಲಿ ಏನಾದರೂ ಸಿಕ್ಕಿದರೆ ಇವತ್ತು ಅದನ್ನು ಬೇರೆ ಬೇರೆ ರೀತಿಯಲ್ಲಿ ವಿಜೃಂಭಿಸುವಂಥ ಕಾರ್ಯಗಳು ಮಾಡ್ತಾಯಿದ್ರು. ಆದರೆ ಅದು ಯಾವುದೂ ಆಗಲಿಲ್ಲ ಅಂತ ಹೇಳುವಾಗ ತಾವುಗಳು ಸ್ಪಷ್ಟ, ನಮ್ಮ ನಾಲೆಜೇ ಸರಿ, ತನಿಖಾ ತಂಡ ಸರಿ ಇಲ್ಲ ಅಂತ ಹೇಳುವಂಥ ಈ ಸಣ್ಣ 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 ಆರೋಪಗಳನ್ನು ಹೇಳುವ ಮೂಲಕ ತಮ್ಮ ಕಾಲಿಗೆ ಸುತ್ತುವಂಥ ಬಳ್ಳಿಯನ್ನು ತಪ್ಪಿಸಿಕೊಳ್ಳುವಂಥ ಆ ಹಂತದಲ್ಲಿದ್ದಾರೆ. ಹಾಗಾಗಿ ಇದರ ತನಿಖೆಗಳು ಬಹಳ ಸ್ಪಷ್ಟವಾಗಿ ಆಗಬೇಕು, ಇದರ ವರದಿಯನ್ನು ತಕ್ಷಣವಾಗಿ ಕೊಡಬೇಕು ಅಂತ ಹೇಳುವಂಥದ್ದು ಸರ್ಕಾರದ ಸರ್ಕಾರದಲ್ಲಿ ನಾವು ಕ್ಷೇತ್ರದ ವತಿಯಿಂದ ಮನವಿ ಮಾಡಿಕೊಳ್ತಾ ಇದ್ದೇವೆ. ಅದರ ಜೊತೆಗೆ ಸಂಚುಕೋರರು ಯಾರು ಯಾರು ಅಂತ ಹೇಳುವಂಥದ್ದನ್ನು ಕೂಡ ಬಹಳ ಸ್ಪಷ್ಟವಾಗಿ ಲಿಟ್ಮಸ್ ಪರೀಕ್ಷೆಯಾಗಿ ಗೊತ್ತಾಗಿದೆ ಯಾರು ಸಂಚುಕೋರರು. ಇದರಲ್ಲಿ ಏನು ಹುದುಗಿದ ಸತ್ಯ ಅಲ್ಲ, ಬಹಿರಂಗವಾದ ಸತ್ಯ ಆಗಿದೆ. ಇದರ ಹಿಂದೆ ಯಾರಿದ್ರು, ಮಾಸ್ಟರ್ ಪ್ಲ್ಯಾನ್ ಯಾರು, ಕತೆ ಪೋಣಿಸಿದವರು ಯಾರು, ಆ ಬುರುಡೆಯನ್ನು ತಂದವರು ಯಾರು, ಬುರುಡೆಯನ್ನು ಕೊಟ್ಟವರು ಯಾರು, ಬುರುಡೆಯಿಂದ ಸುತ್ತುವರಿದಂಥದ್ದು ಏನು ಅಂತ ಹೇಳುವಂಥದ್ದು, ಮತ್ತು ಇದನ್ನು ವಿಜೃಂಭಣೆ ಮಾಡಿದಂತಹ ಬೇರೆ ಬೇರೆ ಸಾಮಾಜಿಕ ಜಾಲತಾಣದ ಏನು ಇದ್ದಾರೆ ಎಲ್ಲವೂ ಗೊತ್ತಾಗಿದೆ. ಹಾಗಾಗಿ ಈ ಷಡ್ಯಂತ್ರದ ಭಾಗವಾಗಿರುವಂಥ ಆ ವ್ಯಕ್ತಿಗಳನ್ನು ಕೂಡ ತನಿಖೆಯನ್ನು ಮಾಡಬೇಕು. ಇದರಲ್ಲಿ ಯಾವುದೇ ಪ್ರಭಾವಕ್ಕೆ ಸರ್ಕಾರ ಅಥವಾ ನ್ಯಾಯಾಂಗ ವ್ಯವಸ್ಥೆ ಭಾಗಿಯಾಗಬಾರ್ದು ಅಥವಾ ಒಳಪಡಬಾರ್ದು. ಪಾರದರ್ಶಕವಾದಂಥ ತನಿಖೆಯಾಗಿ ತಕ್ಕ ಶಾಸ್ತಿಯನ್ನು ಕೊಡಬೇಕು ಅಂತೇಳುವಂಥದ್ದು. ಮತ್ತು ಈ ವಿಷಯದಲ್ಲಿ ಎಸ್ ಐ ಟಿ ಕೂಡ ಮೌನವಾಗಿದೆ ಅಂತ ಹೇಳಿದರೆ ಅದು ಕೂಡ ನಮಗೆ ಸಂಶಯ ಬರ್ತಾ ಇದೆ. ಯಾಕಂದರೆ ಎಸ್ ಐ ಟಿಯ ಬಗ್ಗೆ ಗೌರವವನ್ನು ಮತ್ತು ನಂಬಿಕೆಯನ್ನು ಇಟ್ಟುಕೊಂಡಂಥ ಜನಸಾಮಾನ್ಯರು ನಾವು. ಹಾಗಾಗಿ ಎಸ್ ಐ ಟಿಯ ತನಿಖಾ ತಂಡದಲ್ಲಿಯೂ ಕೂಡ ಇದರ ಬಗ್ಗೆ ಆದಷ್ಟು ಬೇಗ ಪರಿಣಾಮಕಾರಿಯಾದಂಥ ತನಿಖೆಯ ಇನ್ನಷ್ಟು ತನಿಖೆಯ ಅಗೆತಗಳು ಆಗಬೇಕು, ಸತ್ಯದ ಅನಾವರಣಗಳು ಆಗಬೇಕು ಅಂತೇಳುವಂಥ ನಿರೀಕ್ಷೆಯಲ್ಲಿದ್ದೇವೆ. ಹಾಗಾಗಿ ಇದು ನಮಗೆ ಬರ್ತಾ ಇರುವಂತಹ ಸಂಶಯ ಅಲ್ಲ, ಇಡೀ ಜನಮಾನಸಕ್ಕೆ ಬರ್ತಾ ಇದೆ. ಯಾಕೆ ಇದು ಅಲ್ಲಿಯೇ ನಿಂತಿದೆ, ಏನೂ ವರದಿಗಳಿಲ್ಲ, ಏನೂ ಫಲಿತಾಂಶಗಳಿಲ್ಲ, ಅಥವಾ ಷಡ್ಯಂತ್ರ ರೂಪಿಸಿದವರಿಗೆ ಏನೂ ಶಿಕ್ಷೆಗಳಿಲ್ಲ, ಅಥವಾ ನ್ಯಾಯಾಂಗದ ವ್ಯವಸ್ಥೆಗಳು ಕೂಡ ಪೂರಕವಾಗಿ ಇಲ್ಲ ಅಂತ ಹೇಳುವಂಥ ಷಡ್ಯ ಸಂದೇಹಗಳು ಬರ್ತಾ ಇದೆ. ಹಾಗಾಗಿ ಈ ಸಂದೇಹವನ್ನು ಕ್ಲಿಯರ್ ಮಾಡಲಿಕ್ಕೆ, ಸ್ಪಷ್ಟತೆ ಪಡಿಸಲಿಕ್ಕೆ ಸರ್ಕಾರ ಮತ್ತು ಇದಕ್ಕೆ ಸಂಬಂಧಪಟ್ಟಂತಹ ತನಿಖಾ ಸಂಸ್ಥೆಗಳು ಮತ್ತು ಪೊಲೀಸ್ ಇಲಾಖೆ ಆದಷ್ಟು ಕ್ಷಿಪ್ರವಾಗಿ ಇದರ ಕಾರ್ಯ ಕಾರ್ಯೋನ್ಮುಖರಾಗಬೇಕು ಅಂತ ಹೇಳುವಂಥ ವಿನಂತಿಯನ್ನು ಈ ಪತ್ರಿಕಾಗೋಷ್ಠಿಯ ಮೂಲಕ ಮಾಡ್ತಾ ಇದ್ದೇನೆ. ಧನ್ಯವಾದ.
ಮತ್ತೆ ಸರ
ಹಾಗಿರುವಾಗ ನೀವು ಅದನ್ನು ಬಹಿರಂಗ ಪಡಿಸಬೇಕು ಅಂದ್ರೆ ಏನೋ ಕಾರಣ ಇರ್ಬೋದಲ್ಲ ಅವರು ಹಾಗೆ ಕೇಳಬೇಕಾದ್ರೆ.
ಕಾರಣಗಳಿರ್ಬೋದು, ಆದರೆ ಸಾರ್ವಜನಿಕ ಭಾವನೆಗಳಿಗೆ ಘಾಸಿಯಾದದ್ದನ್ನು ಸ್ಪಷ್ಟಪಡಿಸಬೇಕು, ಅದನ್ನು ಸರಿ ಮಾಡಬೇಕು ಅಂತ ಹೇಳಿದರೆ ಸರ್ಕಾರವೂ ಕೂಡ ಅದರ ಕರ್ತವ್ಯವನ್ನು ತೆಗೆದುಕೊಳ್ಬೇಕು. ಸರ್ಕಾರವೂ ಕೂಡ ಇದನ್ನು ಗಂಭೀರವಾಗಿ ಚರ್ಚೆ ಮಾಡಬೇಕು. ನಾವು ಎಲ್ಲಿಯೂ ಎಸ್ I ಟಿಯ ತನಿಖಾ ವರದಿಯನ್ನು ಕೊಡಿ ಅಂತ ನಾವು ಕೇಳಲಿಲ್ಲ, ಅವರುಗಳು ಕೇಳಿದ್ದಾರೆ. ಹಾಗಾದರೆ ಅವರಿಗೆ ಇದರಲ್ಲಿ ಸಂಶಯ ಇದೆಯಾ? ಅಥವಾ ಬೇರೆ ಬೇರೆ ಇನ್ನೂ ಷಡ್ಯಂತ್ರವನ್ನು ಹೂಡಲಿಕ್ಕೆ ಏನಾದರೂ ಹೊಸ ಜಾಲವನ್ನು, ಹೊಸ ನಾಟಕವನ್ನು ಏನಾದರೂ ತಯಾರು ಮಾಡಲಿಕ್ಕೆ ಪ್ರಯತ್ನಿಸ್ತಿದ್ದಾರಾ ಅಂತ ಹೇಳುವಂಥ ಕೂಡ ನಮಗೆ ಸಂದೇಹ ಬರ್ತಾ ಇದೆ.
ಅಲ್ಲ, ಅವರಿಗೆ ವರದಿ ಕ ಪ್ರತಿ ಕೊಡಲಿಲ್ಲ ಅಲ್ಲ ಈಗ. ಬಹಿರಂಗಪಡಿಸಬಾರ್ದು ಅಂತೇಳಿ ವರದಿ ಪ್ರತಿ ಕೊಡಲಿಲ್ಲ ಕೊಟ್ಟು ಅವರಿಗೆ. ಕೊಟ್ಟಿದ್ದಾರೆ ಕೆಲವು, ಕೊಡ್ತೇನೆ ಅಂತ ಹೇಳಿದ್ದಾರೆ ಅಂತ ಕೆಲವು ಮಾತ್ರ, ಅದು ಮುಂದಿನ. ಆದರೆ ಅದು ಬಹಿರಂಗ ಪಡಿಸುವುದು ಹೇಗೆ ಅಂತೇಳಿ ಮಧ್ಯಂತರ ವರದಿ.
ನಮ್ಮ ನಿರೀಕ್ಷೆ ಇರುವಂಥದ್ದು ಸತ್ಯಾಸತ್ಯತೆಯ ಅನಾವರಣ ಆಗಬೇಕು.
ಹಾಂ.
ಸಾರ್ವಜನಿಕ ವಲಯದಲ್ಲಿ ಏನು ಹನ್ನೆರಡು ವರ್ಷಗಳಿಂದ ಮತ್ತು ಈ ಬುರುಡೆ ಪ್ರಕರಣಗಳು ಪ್ರಾರಂಭ ಆದ ಆದಲ್ಲಿನಿಂದ ಏನು ಊಹಾಪೋಹಗಳು ಅಥವಾ ಕಪೋಲ ಕಲ್ಪಿತವಾದಂಥ ವಿಚಾರಗಳು ನಡೀತಾ ಇದೆಯೋ ಅದಕ್ಕೆ ಒಂದು ಪೂರ್ಣ ಬಿಂದು ಇಡುವಂಥ ಕಾರ್ಯ ಸರ್ಕಾರದಿಂದ ಅಥವಾ ತನಿಖಾ ತಂಡದ ವರದಿಯಿಂದ ಆಗಬೇಕು ಅಂತ ಹೇಳುವಂಥದ್ದು ನಮ್ಮ ಆಶಯ. ನಾವು ಅರ್ಜೆಂಟ್ ಮಾಡ್ತಾ ಇಲ್ಲ, ಆದರೆ ನಮಗೆ ಸಂದೇಹಗಳು ಪ್ರಾರಂಭ ಆಗಿದೆ.
ಹಾಂ. ಸಂದೇಶಗಳು ಸಂಶಯಗಳಿಗೆ ತೆರೆ ಇದಾಗಬೇಕಂತ
ನಾವು ಅರ್ಜೆಂಟ್ ಮಾಡ್ತಾ ಇಲ್ಲ, ಅದೇ ಸಂಶಯಗಳಿಗೆ ನಮಗೆ ಮೂಡ್ತಾ ಇದೆ.
ಮಾಡ್ತದೆ.
ತನಿಖಾ ತಂಡ ಅವರು ಬರದಿದ್ರು ಸುಮ್ಮನೆ ಇರ್ತಾರೆ, ಅಥವಾ ಏನೇ ಆ್ಯಕ್ಷನ್ಗಳಿಲ್ಲ.
ಅಲ್ಲ ಸರ್, ಈಗ ನಿಮ್ಮ ಪ್ರಕಾರ ತನಿಖೆಗೆ ಅವರು ಬರದಿರುವುದು ಮಾತ್ರ ತನಿಖೆಯ ಒಂದು ಹಿನ್ನಡೆ ಅಂತ ಹೇಳ್ತೀರಿ ನೀವು? ಅಷ್ಟೇ ಒಂದು ಭಾಗ ಉಳಿದಿದೆ ಈಗ.
ಅಲ್ಲ, ನಾನು ಒಂದು ಭಾಗ ಅದು, ಇನ್ನೊಂದು ಅವರ ಬೇರೆ ಬೇರೆ ಹೇಳಿಕೆಗಳು ಕೂಡ ಇದಕ್ಕೆ ಸಂಶಯಕ್ಕೆ ಕಾರಣ ಆಗ್ತದೆ. ಅವರ ದಿನಕ್ಕೊಂದು ಹೇಳಿಕೆ ಅಥವಾ ದಿನಕ್ಕೆ ಒಂದು ಹೇಳಿಕೆಯನ್ನು ಬೇರೆ ಬೇರೆ ರೂಪದಲ್ಲಿ ಮಾಡುವಂಥದ್ದು ಮತ್ತು ತನ್ನನ್ನು ತಾ ಸುತ್ತುಕೊಳ್ತದೆ ಅಂತ ಹೇಳುವಂಥ ನಿಟ್ಟಿನಲ್ಲಿ ಅದನ್ನು ಬಿಡಿಸುವಂಥ ಜಾಣ್ಮೆಯ ಹೇಳಿಕೆಗಳನ್ನು ಕೊಡುವಾಗ ಎಲ್ಲಿಯೂ ಮಾಡ್ತಾ ಇರುವಂಥದ್ದು. ಎಸ್ I ಟಿಯ ತಂಡ ಅವರು ಏನೆಲ್ಲ ಹೇಳಿಕೆಗಳನ್ನು ಕೊಟ್ಟಿರುವಂಥದ್ದು ಅಥವಾ ಏನೆಲ್ಲ ಆರೋಪಿಗಳಂತ ಹೇಳುವಂಥದ್ದು ಮಾಡಿದಾರೋ ಅವರೆಲ್ಲರ ತನಿಖೆಗಳು ಆಗಿದೆ.
ಅದಕ್ಕೆ ಪರಿಣಾಮಕಾರಿಯಾಗಿ ಎಸ್ I T ತಂಡ ಯಾವ ಹೊತ್ತಿನಲ್ಲಿ ಹೇಳಿದ್ದಾರೆ ಆ ಹೊತ್ತಿಗಿಂತ ಅರ್ಧ ಗಂಟೆ ಮುಂಚೆಯೇ ಹೋಗಿ ತನಿಖೆಗೆ ಭಾಗವಹಿಸಿದ್ದಾರೆ, ತನಿಖೆಯಲ್ಲಿ ಪಾಲ್ಗೊಂಡಿದ್ದಾರೆ, ತಮ್ಮ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ಒಂದು ಭಾಗದ ತಂಡ ತನಿಖೆಗೆ ಪೂರಕವಾಗಿದೆ, ಇನ್ನೊಂದು ಭಾಗದ ತಂಡ ಇಲ್ಲ ಅಂತ ಹೇಳುವಾಗ ಇಲ್ಲೇ ಸಂಶಯ ಹುಟ್ಟುತ್ತಾ ಇರುವಂಥದ್ದು.
ಸರ್, ಈಗ ಬೇಸಿಕಲಿ ಎಸ್ I T ತನಿಖೆ ಸರಿಯಾಗಿ ನಡೆಯುತ್ತಿದೆಯಾ? ಎಸ್ I T ಮೇಲೆ ನಿಮಗೆ ನಂಬಿಕೆ ಇದೆಯಾ? ಅದು ಮುಂದುವರಿಬೇಕು ಅಂತ, ಎಲ್ಲ ಸಂಪೂರ್ಣವಾದ ತನಿಖೆ ನಡೆಸಬೇಕು ಅಂತ ಹೇಳ್ತೀರಾ ಏನು?
ನಮಗೆ ಎಸ್ I ಟಿಯನ್ನು ರಚನೆ ಆದಂಥ ಪ್ರಾರಂಭದ ದಿನದಲ್ಲಿ ಅದನ್ನು ಸ್ವಾಗತಿಸಿದ್ದೇವೆ, ಇವತ್ತು ಕೂಡ ಸ್ವಾಗತಿಸ್ತಿದ್ದೇವೆ. ಅದರ ಬಗ್ಗೆ ತುಂಬ ಇನ್ನೂರು ಶೇಕಡ ವಿಶ್ವಾಸವನ್ನು ಇಟ್ಟುಕೊಂಡಿದ್ದೇವೆ. ಆದರೆ ಹಂತಗಳಲ್ಲಿ ಆ ತನಿಖೆಗಳ ಇದರಲ್ಲಿ ಸ್ವಲ್ಪ ಡಿಲೇ ಆಗುವಾಗ ಸಂಶಯಗಳು ಸಾರ್ವಜನಿಕರು ಮಾತನಾಡ್ತಿದ್ದಾರೆ. ಅದಕ್ಕೆ ಆಸ್ಪದ ಕೊಡಬಾರ್ದು. ಎಸ್ I T ಇನ್ನಷ್ಟು ಕ್ರಿಯಾಶೀಲವಾಗಿ ತನಿಖೆ ಮಾಡಬೇಕು ಅಂತ ಹೇಳುವಂಥ ಆಶಯ ನಮ್ಮದು.
ಈಗ ಮೊನ್ನೆ ಗೃಹ ಸಚಿವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಮುಂದಿನ ಅಧಿವೇಶನದಲ್ಲಿ ಅದರ ಬಗ್ಗೆ ಮಾಹಿತಿಯನ್ನು ಹೇಳ್ತೀರಾ ಅಂತೇಳಿ. ಅದರ ಬಗ್ಗೆ.
ಖಂಡಿತ ನಮ್ಮ ನಾವು ನಿರೀಕ್ಷಿಸ್ತಿದ್ದೇವೆ. ನಮಗೆ ಸರ್ಕಾರ ಮಾತನಾಡಬೇಕು. ಇದೊಂದು ಕೇವಲ ಒಂದು ಗ್ರಾಮಕ್ಕೆ ಸಂಬಂಧಪಟ್ಟಂಥ ವಿಷಯ ಅಲ್ಲ, ಇದೊಂದು ರಾಷ್ಟ್ರೀಯ ಅಥವಾ ಒಂದು ಸೈದ್ಧಾಂತಿಕವಾದ ಅಥವಾ ಒಂದು ಧರ್ಮದ ನಂಬಿಕೆಯ ವಿಚಾರ ಆಗಿರುವಾಗ ಭಾವನೆಗಳ ವಿಚಾರ. ಹಾಗಾಗಿ ಸರ್ಕಾರ ಇದಕ್ಕೆ ಸರಿಯಾದ ಏನು ವರದಿ ಇದೆ ಅಥವಾ ಉತ್ತರವನ್ನು ಕೊಡುವಂಥದ್ದನ್ನು ತುಂಬ ನಿರೀಕ್ಷೆ ಮಾಡ್ತೇವೆ. ಆದಷ್ಟು ಬೇಗ ಅದನ್ನು ಸ್ವೀಕಾರ ಮಾಡ್ತೇವೆ. ಧನ್ಯವಾದ.